ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮೇಲೆ ದಾಳಿ ಮಾಡೋಕೆ ಸತ್ವವಾಗಿದ್ದಾರೆ ಶಕ್ತಿ ಪ್ರಸಾದ್. ಹಾಗಿದ್ರೆ ಏನಾಯಿತು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಶಕ್ತಿ ಪ್ರಸಾದ್ ಮಗ ವಿಕ್ಕಿಯ ಮದುವೆಯನ್ನು ನಿಲ್ಲಿಸಿದಂತಹ ಭಾರ್ಗವಿ, ಇದರಿಂದ ರೋಚಿ ಗೆದ್ದಂತಹ ಶಕ್ತಿ ಪ್ರಸಾದ್ ಅತ್ತ ಕಡೆ ಬೃಂದಾಗೆ ಆ ಮದುವೆ ನಿಂತದ್ರಂಗೆ ಮನೆಯಿಂದ ಗೇಟ್ ಪಾಸ್ ಆಗ್ತದ. ಅತ್ತೆ ಬೃಂದಾನ ಮನೆಯಿಂದ ಹೊರಗಡೆ ದಬ್ಬಕ್ಕೆ ರೆಡಿಯಾಗಿದ್ದಾರೆ. ಆದರೆ ತನ್ನ ಹತ್ರ ಬ್ರಹ್ಮಾಸ್ತ್ರನೇ ಇದೆ. ತಾನು ತನ್ನಿಂದ ಆದಂತಹ ತಪ್ಪನ್ನ ತಾನೇ ಸರಿಪಡಿಸ್ತೀನಿ, ಎಲ್ಲ ಮರ್ಯಾದೆ ವಾಪಸ್ ಬರೋ ಹಾಗೆ ಮಾಡ್ತೀನಿ, ಈ ಸಮಸ್ಯೆನ ಬಗೆಹರಿಸ್ತೀನಿ. ಎಲ್ಲರೂ ಕೂಡ ಎ ಬಿ ಪ್ಲಾನ್ ಎಲ್ಲ ಕೂಡ ಸಿದ್ಧ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಯಾವುದು ವರ್ಕೌಟ್ ಆಗದೆ ಇದ್ದಾಗ ಒಂದು ಟ್ರಂಪ್ ಕಾರ್ಡ್ ಅಂತ ಕೂಡ ಇರತ್ತೆ. ಇಲ್ಲಿ ಭಾರ್ಗವಿಯ ಟ್ರಂಪ್ ಕಾರ್ಡ್ ಅವ್ರ ತಂದೆ, ಅವ್ರ ತಂದೆಗೆ ಪೆಟ್ಟು ಕೊಟ್ಟರೆ ಆ ಕಡೆ ಭಾರ್ಗವಿ ಸರಿ ಹೋಗ್ತಾಳೆ, ನೀವೇನು ಯೋಚನೆ ಮಾಡಬೇಡಿ, ನಾನೆಲ್ಲ ಕರೆಕ್ಟ್ ಮಾಡ್ತೀನಿ ಅಂತ ಬೃಂದ ಹೇಳ್ತಿದ್ದಾಳೆ. ಈ ಕಡೆ ಶಕ್ತಿ ಪ್ರಸಾದ್ ಅಂತೂ ತನ್ನ ಬದುಕಿಗೆ ಕಂಟಕವಾದಂತಹ ತನ್ನ ಒಂದು ಮಿನಿಸ್ಟರ್ ಗಿರಿಯನ್ನ, ಸೆಂಟ್ರಲ್ ಮಿನಿಸ್ಟರ್ ಪೋಸ್ಟನ್ನು ತಪ್ಪಿಸಿದಂತಹ ಭಾರ್ಗವಿ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಸೀಟ್ ತೀರಿಸ್ಕೊಳ್ಳದೆ ಬಿಡುವುದಿಲ್ಲ, ಅವಳ ಮೇಲೆ ನಾನು ರಿವೆಂಜ್ ತಗೊಳ್ಳೇಬೇಕು ಅಂತ ಸಿದ್ಧವಾಗ್ತಾರೆ. ಅದೇ ಕಾರಣಕ್ಕೋಸ್ಕರ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸಿ ಅವಳ ಕತೆ ಮುಗಿಸೋದಕ್ಕೆ ಒಬ್ಬ ರೌಡಿಯನ್ನ ಹೋಗಿ ನೋಡ್ತಿದ್ದಾರೆ. ಆ ರೌಡಿ ಜೊತೆ ನನ್ನ ಅಧಿಕಾರ, ನನ್ನ ಸಂಸಾರ ಎಲ್ಲವನ್ನ ಕೂಡ ಹಾಳು ಮಾಡಿದಂಥ ಅವಳು ಯಾವುದೇ ಕಾರಣಕ್ಕೂ ಕೂಡ ಬದುಕಿರಬಾರ್ದು ಅಂತ ಹೇಳಿ ಆತನಿಗೆ ಅವಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ, ಮುಗಿಸೋದಕ್ಕೆ ಹೇಳ್ತಿದ್ದಾರೆ. ಅದರ ನಡುವೆ ಇದ್ದ ಕಡೆ ಭಾರ್ಗವಿ ಕೂಡ ಮನೆಗೆ ಬಂದಂಥ ವಿಕ್ಕಿಗೆ ಚಳಿ ಬಿಡಿಸಿ ಬೆಂಡೆತ್ತಿ ಬೆವರಿಳಿಸಿ ಕಳಿಸಿದ್ದಾಯ್ತು. ಜೊತೆಗೆ ಯಾವುದೇ ಕಾರಣಕ್ಕೂ ಆ ಶಕ್ತಿ ಪ್ರಸಾದ್ ಮತ್ತೆ GP ಪಾಟೀಲ್ನ ಗೆಲ್ಲುವುದಕ್ಕೆ ಬಿಡುವುದಿಲ್ಲ. ಜೊತೆಗೆ ಆ ವಿಕ್ಕಿ ಇನ್ನೆಂದು ಕೂಡ ಇನ್ನೊಂದು ಹುಡುಗಿನ ತಲೆ ಎತ್ತು ನೋಡೋದಕ್ಕೆ ಹೆದರಬೇಕು, ಆ ರೀತಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಮಾರ್ಕೆಟ್ಗೆ ಅಂತ ಹೋಗಿ ತರಕಾರಿ ತರೋದಕ್ಕೆ ಅಂತ ಹೋದಂಥ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ರೌಡಿಗಳು ಸಜ್ಜಾಗಿ ಬಂದಿದ್ದಾರೆ. ಹಾಗಿದ್ರೆ ಇಲ್ಲಿ ರೌಡಿಗಳ ಒಂದು ಹೊಡೆತಕ್ಕೆ ಭಾರ್ಗವಿಯ ಕತೆ ಅಂತ್ಯವಾಗತ್ತ? ಶಕ್ತಿ ಪ್ರಸಾದ್ ಭಾರ್ಗವಿಯನ್ನ ಮುಗಿಸ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.